ನಮಸ್ಕಾರ ಎಲ್ಲರಿಗೂ, Jeee Bumbaaa ಚಾನಲ್ಗೆ ಸ್ವಾಗತ. ನಮ್ಮ ಇವತ್ತಿನ ವಿಷಯ Two Generations, ಅಂದರೆ ಎರಡು ಪೀಳಿಗೆಗಳ ಬಗ್ಗೆ ಚರ್ಚೆ ಮಾಡ್ತೀವಿ. ನಾವು ಆಯ್ಕೆ ಮಾಡ್ಕೊಂಡಿರೋ ಪೀಳಿಗೆಗಳು ಒಂದು ಪೀಳಿಗೆ ಝೆಡ್ ಮತ್ತು ಪೀಳಿಗೆ ಎಕ್ಸ್. ಮುಖ್ಯವಾಗಿ ನಾವು ಜನ್ರೇಷನ್ಗಳ ಮಧ್ಯೆ ಇರೋ ಗ್ಯಾಪ್ ಬಗ್ಗೆ ಮಾತಾಡ್ತೀವಿ. ಜೆನ್ ಎಕ್ಸ್ ಅವರಂದರೆ ಸಾವಿರದ ಒಂಬೈನೂರ ಅರವತ್ತೈದು ಅದರಿಂದ ಸಾವಿರದ ಒಂಬೈನೂರ ಎಂಬತ್ತರವರೆಗೂ ಹುಟ್ಟಿರೋರನ್ನ ಜೆನ್ ಎಕ್ಸ್ ಕಮ್ಯುನಿಟಿ ಅಂತ ಕರೀತಾರೆ. ಅದೇ ಸಾವಿರದ ಒಂಬೈನೂರ ತೊಂಬತ್ತರಿಂದ ಎರಡು ಸಾವಿರದ ಹತ್ತರ ಟೈಮ್ ಝೋನಲ್ಲಿ ಹುಟ್ಟಿರೋರನ್ನ ಜೆನ್ ಝಿ ಅಂತ ಕರೀತಾರೆ. ಜೆನ್ ಎಕ್ಸ್ ಮತ್ತು ಜೆನ್ ಝಿ ಅವರ ಮಧ್ಯೆ ಅನುಭವಗಳು, ದೃಷ್ಟಿಕೋನಗಳು, ರೂಢಿ, ಅಭ್ಯಾಸ, ನಡವಳಿಕೆ, ಅವ್ರ ಕಾಲಕ್ಕೆ ಅನುಗುಣವಾಗಿರೋ ತಾರತಮ್ಯಗಳಿರುತ್ತೆ. ಸೊ ಅದರಿಂದ ಏನಾಗುತ್ತೆ, ಆಗ ಬರುತ್ತೆ ಭೇದ ಭಾವ, ನೀನು ಜೆನ್ಜಿ, ನೀನು ಜೆನ್ ಎಕ್ಸ್ ಅಂತ. ಈಗ ಜೆನ್ ಎಕ್ಸ್ ಮತ್ತು ಜೆನ್ಜಿ ಮಧ್ಯೆ ಇರೋ ಒಂದು ತಾರತಮ್ಯ ನೋಡೋಣ. ಜೆನ್ ಎಕ್ಸ್ ಪೀಳಿಗೆದವ್ರಿಗೆ ಈಗ ಯಾರಾದರೂ ಬಂದು ಏನಾದರೂ ಹೇಳಿದ್ರೆ ಅದನ್ನು ಅವರು ಮಾಹಿತಿ ಥರ ತಗೋತಾ ಇದ್ರು, ಇನ್ಫಾರ್ಮೇಷನ್ ಥರ ತಗೊಂಡು ಹೌದು ಅದು ನಿಜ ಆಗಿರ್ಬೋದೇನೋ, ಸರಿ ಕೇಳೋಣ, ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳೋಣ ಅಂತ ಆ ಥರ ಮುಂದುವರಿತಾ ಇದ್ರು, ಆ ಥರ ಜೀವನ ನಡೆಸ್ತಾ ಇದ್ರು. ಆದರೆ ಜೆನ್ಜಿ ಅವ್ರು ಹೆಂಗಪ್ಪ ಅಂದರೆ, ಈಗ ಅವರೊಂದು ವಿಷಯನ ಕೇಳಿರ್ತಾರೆ, ತಕ್ಷಣ ಅವ್ರಿಗೆ ದಿಢೀರಂತ ಪ್ರಶ್ನಾರ್ಥಕ ಚಿಹ್ನೆ ಮೂಡುತ್ತೆ. ಯಾಕಿದು, ಹೆಂಗಿದು, ಏನಕ್ಕೆ ಬಂತು, ಎಲ್ಲಿಂದ, ಆ ಥರ ಪ್ರಶ್ನೆಗಳು ಮೂಡುತ್ತೆ. ಜನಗಳ ಟೇಸ್ಟಲ್ಲಿ ನೋಡಿ, ಜೆನ್ ಎಕ್ಸ್ ಅವ್ರಿಗೆ ಹಾಡುಗಳಲ್ಲಿ ಪ್ರೀತಿ ಮಾಡಬಾರದು, ಮಾಡಿದರೆ ಜಗಕ್ಕೆ ಹೆದರಬಾರದು ಅಂತಿರುತ್ತೆ. ಆದರೆ ಜೆನ್ಜಿ ಅವ್ರಿಗೆ ಲವ್ವು ಫೇಲ್ಯೂರು ಈ ಫೀಲು ಸೂಪರು ಅಂತ ಇಷ್ಟ ಆಗುತ್ತೆ. ವಿಡಿಯೋ ಪಾರ್ಟ್ ಟೂಗೆ ಪಾರ್ಟ್ ಟೂ ಅಂತ ಕಮೆಂಟ್ ಮಾಡಿ. Thank you for watching. Bye bye.